ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭಾಗ್ಯ ಹಿತನ್ ನೋಡಿ, ಅರೆ ಹಿತವ್ರೆ ಹಾಯ್ ಬಡ್ಡಿ ಹೇಗಿದ್ದೀರಾ ಅಂತ ಬಂದು ತಪ್ಕೋತಾಳೆ. ಯಾವಾಗ ಬಂದ್ರಿ ಅಂತಾಳೆ. ಈಗಷ್ಟೇ ಬಂದೆ, ಮದುಮಗಳೇ ಎಲ್ಲಿ ಅಂತಾಳೆ ಹಿತ. ಒಳಗಡೆ ರೂಮಲ್ಲಿ ರೆಡಿ ಆಗ್ತಿದ್ದಾಳೆ, ಬನ್ನಿ ಕರ್ಕೊಂಡು ಹೋಗ್ತೀನಿ ಅಂತ ಆದಿಗೆ ಸ್ಮೈಲ್ ಮಾಡ್ತಾ ಭಾಗ್ಯ ಹೋಗ್ತಾಳೆ. ಏನಾಗ್ತಿದೆ, what is this? ಭಾಗ್ಯನ ಬಗ್ಗೆ ನಾನು ಏನೇನೋ ಅಂದ್ಕೊಂಡಿದ್ದೆ, ಬಟ್ ಈಗ ನನ್ನ ಪರ್ಸೆಪ್ಷನ್ ಬಗ್ಗೆ ನನಗೆ ಡೌಟ್ ಬರ್ತಿದೆ. ಯಾವುದು ನಿಜ ಯಾವುದು ಸುಳ್ಳು ಒಂದೂ ಗೊತ್ತಾಗ್ತಿಲ್ಲ ಅಂತ ಯೋಚನೆ ಮಾಡ್ತಾನೆ ಆದಿ. ಈಚೆ ಪೂಜಾನ ಸುಂದರಿ ರೆಡಿ ಮಾಡಿ ದೃಷ್ಟಿ ತೆಗಿತಾರೆ. ಆಗ ಹಿತ ಬಂದು ಮದುಮಗಳು ರೆಡಿನಾ ಅಂತಾಳೆ. ಹೇಗಿದ್ದೀರಾ ಅಂತಾಳೆ ಪೂಜಾ. ನೀನಂತೂ ಮಹಾಲಕ್ಷ್ಮಿ ಥರ ಕಾಣಿಸ್ತಿದ್ಯಾ ಅಂತಾಳೆ ಹಿತ. ಆಗ ಅಲ್ಲಿಗೆ ಮೀನಾಕ್ಷಿ ಮತ್ತು ಕನ್ನಿಕಾ ಬರ್ತಾರೆ. ಕನ್ನಿಕಾ ಇಷ್ಟು ಒಡವೆ ಬಾಕ್ಸನ್ನು ಇಟ್ಕೊಂಡಿರ್ತಾಳೆ. ಏನಿದು ಪೂಜಾ, ಇಷ್ಟು ಸಿಂಪಲ್ ಆಗಿ ಆರ್ನಮೆಂಟ್ಸ್ ಹಾಕ್ಕೊಂಡು ರೆಡಿಯಾಗಿದೆಯಾ ಅಂತಾಳೆ ಕನ್ನಿಕಾ. ಸಿಂಪಲ್ ಆಗೇನು ಇಲ್ವಲ್ಲ, ಚೆನ್ನಾಗೇ ಇದೆ ಅಂತಾಳೆ ಪೂಜಾ. ಏನು ಚೆನ್ನಾಗಿದೆ, ಯಾವುದು ರೋಲ್ ಗೋಲ್ಡ್ ಥರ ಇದೆ, ತಗೋ ಇದನ್ನು, ಇದರಲ್ಲಿ ಡೈಮಂಡ್ ಜೋಕರ್ಸ್ ಇಯರಿಂಗ್ಸ್ ಎಲ್ಲ ಇದೆ, ಹಾಕು ಅಂತಾರೆ ಮೀನಾಕ್ಷಿ. ಇಲ್ಲ, ನನಗೆ ಇದೇ ಚೆನ್ನಾಗಿದೆ, ನಾನು ಇದನ್ನೇ ಹಾಕೋತೀನಿ ಅಂತಾಳೆ ಪೂಜಾ. ಪೂಜಾ, ನಿನಗೆ kannada ಅರ್ಥ ಆಗ್ತಾ ಇದೆ ತಾನೇ? ನೀನು ಸ್ವಲ್ಪ ಕ್ಲಾಸ್ ಆಗಿ ಕಾಣಬೇಕು, ಕಾಮತ್ ಮನೆ ಸೊಸೆ ಆಗೋಳು ನೀನು, ಅಷ್ಟು ಅರ್ಥ ಆಗಲಿಲ್ವಾ? ನಿನ್ನ ಹಾಕಿರೋ ಲೋ ಕ್ಲಾಸ್ ಆರ್ನಮೆಂಟ್ಸನ್ನೆಲ್ಲ ಕಿತ್ತು ಬಿಸಾಕು, ಇದನ್ನು ಹಾಕು, ಇಷ್ಟು ಕಾಸ್ಟ್ಲಿ ಐಟಮ್ ನಿನಗೆ ಕೊಡ್ತಿರೋದೇ ನಿನ್ನ ಪುಣ್ಯ, ಅರ್ಥ ಆಯ್ತಾ ಅಂತಾಳೆ ಕನಿಕಾ. ನೋಡು, ನನಗೆ ಯಾವ ಪುಣ್ಯನೂ ಬೇಡ, ಎಲ್ಲನೂ ನಿನಗೆ ಇರಲಿ. ನೋಡು, ನೀನು ಕೊಡ್ತಾ ಇರೋ ಈ ಒಡವೆಗಳು ಕಾಸ್ಟ್ಲಿನೇ ಇರ್ಬೋದು, ಆದರೆ ನಮ್ಮ ಭಾಗ್ಯಕ್ಕ ಕೊಟ್ಟಿರೋ ಪ್ರೀತಿ ಒಡವೆ ಮುಂದೆ ಇದೇನೂ ಅಲ್ಲ. ಅದೇನೋ ಡೈಮಂಡ್ ಅಂದ್ರಲ್ಲ, ಅದಕ್ಕಿಂತ ಪ್ರೀಷಿಯಸ್ ಆಗಿರೋದನ್ನು ಭಾಗ್ಯಕ್ಕ ಕೊಟ್ಟಿರೋ ಒಡವೆಗಳು ಅಂತಾಳೆ ಪೂಜಾ. ಪೂಜಾ, ಮರ್ಯಾದೆಯಿಂದ ಇದನ್ನು ಹಾಕು ಅಂತಾರೆ ಮೀನಾಕ್ಷಿ. ಸಾಧ್ಯನೇ ಇಲ್ಲ, ನೀವೇನೇ ಹೇಳಿದರೂ ನೀವು ಕೊಡೋ ಒಡವೆನ ನಾನು ಹಾಕ್ಕೊಳ್ಳಲ್ಲ. ನನ್ನ ಅಕ್ಕ ತುಂಬ ಕಷ್ಟಪಟ್ಟು ನನ್ನ ಮದುವೆಗೆ ಅಂತ ತಂದಿರೋ ಒಡವೆಗಳಿದು. ಏನೇ ಆದರೂ ಈ ಒಡವೆಗಳನ್ನು ಬಿಟ್ಟು ನಾನು ಇನ್ಯಾವ ಒಡವೆಗಳನ್ನು ಹಾಕ್ಕೊಳ್ಳಲ್ಲ. ಅದು ಡೈಮಂಡ್ ಆದರೂ ಸರಿ, ಏನೇ ಆದರೂ ಸರಿ, ನಾನು ಭಾಗ್ಯಕ್ಕನ ತಂಗಿ, ಅವಳು ಹೇಳ್ಕೊಟ್ಟಿರೋ ಕಲ್ಚರನ್ನು ನಾನು ಯಾವತ್ತೂ ಬಿಟ್ಕೊಳ್ಳಲ್ಲ ಹೋಗೋಳಲ್ಲ. ಸ್ವಾಭಿಮಾನಕ್ಕಿಂತ ದೊಡ್ಡದು ಬೇರೆ ಯಾವುದೂ ಅಲ್ಲ ನನಗೆ. ನೀವೆಷ್ಟೇ ಬಲವಂತ ಮಾಡಿದರೂ ನಾನು ಈ ಒಡವೆನ ಹಾಕ್ಕೊಳ್ಳಲ್ಲ ಅಂತಾಳೆ ಪೂಜಾ. ಸಿಟ್ಟಿಂದ ಅವರಿಬ್ಬರು ಅಲ್ಲಿಂದ ಹೋಗ್ತಾರೆ. ಆದಿ ಹೊರಗಡೆ ನಿಂತ್ಕೊಂಡು ಅದನ್ನೆಲ್ಲ ಕೇಳಿಸ್ಕೊತಾ ಇರ್ತಾನೆ. ವಾಟ್ ಪೂಜಾ ನಮ್ಮನೆಯಿಂದ ಕೊಟ್ಟಿರೋ ಇಷ್ಟು ಕಾಸ್ಟ್ಲಿ ಒಡವೆನ ಬೇಡ ಅಂತ ಹೇಳಿದ್ಲ, ಅವಳ ಅಕ್ಕ ಕೊಟ್ಟಿರೋ ಒಡವೆ ಮುಂದೆ ಇದೆಲ್ಲ ಲೆಕ್ಕನೇ ಇಲ್ಲ ಅಂತಿದ್ದಾಳೆ. ಇವರೆಲ್ಲ ದುಡ್ಡಿಗೆ ಆಸೆ ಪಡೋ ಜನ ಅಂದ್ಕೊಂಡಿದ್ದೆ, ಬಟ್ ಸೆಲ್ಫ್ ರೆಸ್ಪೆಕ್ಟೇ ಎಲ್ಲ ಅಂತಿದ್ದಾಳೆ. ನಾನು ಭಾಗ್ಯ ಮನೆಯವರನ್ನ ಏನೋ ಅಂದ್ಕೊಂಡಿದ್ದೆ, ಇಲ್ಲಿ ಬೇರೆಯೇ ಆಗ್ತಿದೆ, ನಂಬೋಕೆ ಆಗ್ತಿಲ್ಲ ಅಂತ ಆದಿ ಯೋಚನೆ ಮಾಡ್ತಾನೆ. ಈಚೆ ಮೀನಾಕ್ಷಿ ಅಷ್ಟು ಕಾಸ್ಟ್ಲಿ ಒಡವೆ ಕೊಟ್ಟರೆ ಅದೆಲ್ಲ ಬೇಡ, ಅಕ್ಕ ಕೊಟ್ಟಿದ್ದು ಸಾಕು ಅಂತಿದ್ದಾಳೆ, ಎಷ್ಟು ಅಹಂಕಾರ ಇರಬೇಕು ಅವಳಿಗೆ ಅಂತಾರೆ. ಹೌದು ಮೇಡಮ್, ಅವಳು ಈ ಮನೆ ಸೊಸೆಯಾಗಿ ಬಂದರೆ ಅವಳು ಈ ಮನೆ ಒಡಿತಾಳೆ, ನೀವೇ ಈ ಮದುವೆ ನಿಲ್ಲಿಸಬೇಕು ಅಂತ ಒಬ್ಬರು ಹೇಳ್ತಾರೆ. ಮದುವೆ ಆಗದೇ ಇದ್ದರೆ ನಮ್ಗೆ ಎಷ್ಟು ಒಳ್ಳೆಯದು, ಪೂಜಾಂಗೂ ಅಷ್ಟೇ ಒಳ್ಳೆಯದು ಅಂತಾರೆ ಮೀನಾಕ್ಷಿ. ಏನು ಅಂತಿದ್ಯಾ ಮೀನಾಕ್ಷಿ ಅಂತಾರೆ ಅವರು. ಅವಳು ಈ ಮದುವೆ ಆದರೆ ನಮ್ಮ ಮನೇಲಿ ಅವಳು ಐಷಾರಾಮಿ ಜೀವನ ನಡೆಸ್ತಾಳೆ ಅಂದ್ಕೊಂಡಿದ್ಯಾ, ನರ್ಕ ಅನುಭವಿಸ್ತಾಳೆ ಈ ಮೀನಾಕ್ಷಿ. ಅವಳನ್ನು ನೆಮ್ಮದಿಯಾಗಿರೋದಕ್ಕೆ ಬಿಡೋದಿಲ್ಲ, ಅವಳೇ ನಮ್ಮ ಮನೆ ಬಿಟ್ಟು ಹೋಗಬೇಕು, ಹಾಗೆ ಮಾಡ್ತೀನಿ ಅಂತಾಳೆ ಮೀನಾಕ್ಷಿ. ಅದನ್ನು ಕೇಳಿಸ್ಕೊಂಡ ಮಹಿತಾ ಬಂದು, ಅತ್ತೆ ಏನು ಹೇಳ್ತಿದ್ದೀರಾ ಅಂತಾಳೆ. ಈ ಮೀನಾಕ್ಷಿ ಮುಂದೆ ಏನು ಮಾಡಬೇಕು ಅಂದ್ಕೊಂಡಿದ್ದಾಳಲ್ಲ ಅದನ್ನೇ ಹೇಳ್ತಿದ್ದೀನಿ. ಹೇಗೆ ಅವಳು ಪ್ರೀತಿ ಅಕ್ಕ ಗಂಡನ ಬಿಟ್ಟಿದ್ದಾಳೋ ಹಾಗೆ ಬಿಡಬೇಕಾಗತ್ತೆ ಇವಳು ಅಂತಾರೆ ಮೀನಾಕ್ಷಿ. ಅತ್ತೆ ಹಾಗೆಲ್ಲ ಹೇಳಬೇಡಿ, ಪೂಜಾ ಮದುವೆ ಆಗ್ತಿರೋದು ನಮ್ಮ ಕಿಶನ್ನ ತಾನೇ, ಹೀಗೆಲ್ಲ ಮಾಡಿದರೆ ಅವನ ಜೀವನ ಹಾಳಾಗತ್ತೆ ಅಂತಾಳೆ ಮಹಿತಾ. ಪೂಜಾನ ಪ್ರೀತಿಸುವಂತ ಅವನಿಗೆ ನಾನು ಹೇಳಿದ್ನ ಇಲ್ಲ ತಾನೇ, ಒಳ್ಳೆ ಹುಡುಗಿನ ನೋಡಿ ಮದುವೆ ಮಾಡ್ತೀನಿ ಅಂತ ಹೇಳಿದರೆ ಎಲ್ಲಿ ಕೇಳ್ದ ನನ್ನ ಮಾತನ್ನು? ಅಣ್ಣಂಗೆ ತುಂಬ ಸಲ ಹೇಳಿದೆ ಪೂಜಾ ನಮ್ಮ ಮನೆಗೆ ತಕ್ಕ ಸೊಸೆ ಅಲ್ಲ ಅಂತ, ಆದರೂ ಅವಳನ್ನು ನಮ್ಮ ಮನೆ ಸೊಸೆಯಾಗಿ ತರ್ತೀನಿ ಅಂತ ಹೊರಟಿದ್ದಾನೆ. ತರಲಿ ತರಲಿ, ಆ ಪೂಜಾ ನಮ್ಮ ಮನೆಗೆ ಬರಲಿ, ಆಮೇಲೆ ಬಂದ ದಾರಿಗೆ ಸುಂಕ ಇಲ್ಲ ಅಂತ ಓಡಿ ಹೋಗ್ತಾಳೆ. ಯಾಕಂದರೆ ಈ ಮೀನಾಕ್ಷಿ ಒಪ್ಪಿಗೆ ಇಲ್ಲದೆ ಏನೂ ಬರಬಾರ್ದು, ವಸ್ತುನೇ ಇರಲಿ ವ್ಯಕ್ತಿನೇ ಇರಲಿ, ಬಂದರೂ ನೆಮ್ಮದಿಯಾಗಿರೋಕೆ ಈ ಮೀನಾಕ್ಷಿ ಬಿಡೋದಿಲ್ಲ ಅಂತಾಳೆ ಮೀನಾಕ್ಷಿ. ಈಚೆ ಗೌರಿ ಪೂಜೆನ ಪುರೋಹಿತರು ಶುರು ಮಾಡ್ತಾರೆ. ಪೂಜಾ ಗೌರಿಗೆ ಆರತಿನ ಮಾಡ್ತಾಳೆ. ಮದುಮಗಳು ಅಮ್ಮ ಬನ್ನಿ ಅರಿಶಿಣ ಕುಂಕುಮ ಹಚ್ಚಿ ಅಂತಾರೆ ಪುರೋಹಿತರು. ಸುನಂದ ಪೂಜಾಗೆ ಅರಿಶಿಣ ಕುಂಕುಮ ಹಚ್ತಾರೆ. ನಂತರ ಬಾಗಿನನ ಕೊಡಿ ಅಂತಾರೆ. ಬಾಗಿನ ಕೊಡ್ತಾ ಪೂಜಾ, ಇದು ತವ್ರ ಮನೆಯಿಂದ ಕೊಡ್ತಿರೋ ಕೊನೆ ಉಡುಗೊರೆ ಕಣೆ, ಗೌರಿ ಗೌರಿ ಬಾಗಿನ ತಗೊಳ್ಳೆ ಅಂತ ಸುನಂದ ಅಳ್ತಾರೆ. ಗೌರಿ ಗೌರಿ ಬಾಗಿನ ತಗೊಳ್ಳೆ ಅಂತ ಮೂರು ಸಲ ಹೇಳ್ತಾರೆ. ಪೂಜಾನು ಅಳ್ತಾಳೆ. ಈಗ ನೀನು ಹೇಳಮ್ಮ, ಮುತ್ತೈದೆ ಮುತ್ತೈದೆ ಬಾಗಿನ ಕೊಡು ಅಂತ ಹೇಳಮ್ಮ ಅಂತಾರೆ ಪುರೋಹಿತರು. ಪೂಜಾ ಹೇಳ್ತಾ ಜೋರಾಗಿ ಅಳ್ತಾಳೆ. ನಂತರ ಅಮ್ಮನ ಕಾಲಿಗೆ ನಮಸ್ಕಾರ ಮಾಡ್ತಾಳೆ. ಸುನಂದ ಅವಳ ಹಣೆಗೆ ಮುತ್ತನ್ನು ಕೊಡ್ತಾಳೆ. ಎಲ್ರಿಗೂ ಅಕ್ಷತೆ ಕೊಡಿ, ಎಲ್ಲರೂ ಆಶೀರ್ವಾದ ಮಾಡಿ ಅಂತಾರೆ ಪುರೋಹಿತರು. ಎಲ್ಲರೂ ಅಕ್ಷತೆನ ಹಾಕ್ತಾರೆ. ಭಾಗ್ಯ ಅಳ್ತಾಳೆ. ಭಾಗ್ಯಮ್ಮ ಗೌರಿ ಪೂಜೆ ಮುಗೀತು, ಮದುಮಗಳನ್ನು ಅಲಂಕಾರ ಮಾಡಿ ಮದುವೆ ಮಂಟಪಕ್ಕೆ ಕರ್ಕೊಂಡು ಬಂದುಬಿಡು ಅಂತಾರೆ ಪುರೋಹಿತರು. ಸರಿ ಅಂತ ಭಾಗ್ಯ ಪೂಜಾನ ಕರ್ಕೊಂಡು ಹೋಗ್ತಾಳೆ. ಈಚೆ ಭಾಗ್ಯ ಪೂಜಂಗೆ ಮದುಮಗಳ ಅಲಂಕಾರ ಮಾಡ್ತಾಳೆ. ಏಯ್ ಪೂಜಾ, ಮುಖ ಯಾಕೆ ಇಷ್ಟು ಸಪ್ಪಗಿಟ್ಕೊಂಡಿದ್ಯಾ, ಮದುಮಗಳು ನೀನು ನಗ್ನಗ್ತಾ ಇರಬೇಕು ಅಂತಾಳೆ ಭಾಗ್ಯ. ಎಲ್ಲಕ್ಕ ನಗ್ನಗ್ತಾ ಇರೋದಕ್ಕಾಗುತ್ತೆ, ಕನ್ನಿಕಾ ಮೀನಾಕ್ಷಿ ಬಂದು ಎಲ್ಲ ಪಿತ್ತಿಗೆ ನಿ ಪಿತ್ತನ ನೆತ್ತಿಗೇರಿಸ್ತಾರೋ ಗೊತ್ತಿಲ್ಲ ಅಂತಾಳೆ ಪೂಜಾ. ಪೂಜಾ ಅವರೇನೋ ಮಾತಾಡ್ತಾರೆ ಅಂತ ನೀನು ತಿರುಗಿಸಿ ಉತ್ತರ ಕೊಡೋದಲ್ಲ, ಇವತ್ತು ನಿನ್ನ ಮದುವೆ ಎಲ್ಲ ಚೆನ್ನಾಗಾಗಬೇಕು, ಆವಾಗ ಅವ್ರು ಕೊಟ್ಟಿರೋ ಒಡವೆನ ಹಾಕ್ಕೊಳ್ಳಲ್ಲ ಅಂದ್ಯಂತೆ, ಯಾಕೆ ಹಾಗಂದೆ ಅಂತಾಳೆ ಭಾಗ್ಯ. ಹೌದು ಕಣೆ, ವಜ್ರದ ಒಡವೆ ಎಲ್ಲ ತಂದಿದ್ರಂತೆ, ಹಾಕ್ಕೊಂಡಿದ್ರೆ ಏನಾಗ್ತಿತ್ತು ಅಂತಾರೆ ಸುನಂದ. ಅಮ್ಮ ಸುಮ್ಮನೆ ಇರ್ತೀಯ, ಅವರು ವಜ್ರ ಅಲ್ಲ ಅದಕ್ಕಿಂತ ಹೆಚ್ಚಿನ ತಂದಿದ್ರು ನಾನು ಹಾಕ್ಕೊಳ್ತಿರ್ಲಿಲ್ಲ ಅಂತಾಳೆ ಪೂಜಾ. ಯಾಕೆ ಅಂತಾಳೆ ಭಾಗ್ಯ. ಯಾಕೆಂದರೆ ನೀನು ಕೊಟ್ಟಿರೋ ಒಡವೆನ ತೆಗಿ ಅಂದರು, ಅದಕ್ಕೆ ನೋಡಕ್ಕ ಈ ಒಡವೆನ ತಗೊಳ್ಳೋದಕ್ಕೆ ನೀನು ಎಷ್ಟು ಕಷ್ಟಪಟ್ಟಿದ್ದೀಯ ಅಂತ ಗೊತ್ತು, ಅದ್ರ ಮುಂದೆ ಡೈಮಂಡ್ ಯಾವ ಮಣ್ಣು ಮಸಿ ನನಗೆ ಲೆಕ್ಕ ಅಲ್ಲ, ಅವಳು ಹೇಳಿರೋದಕ್ಕೆ ತಲೆ ಅಲ್ಲಾಡಿಸೋದಕ್ಕಾಗಲ್ಲ, ನೀನು ಇಷ್ಟು ಪ್ರೀತಿನ ಕೊಟ್ಟಿರೋ ಒಡವೆನ ನಾನು ರೀಪ್ಲೇಸ್ ಮಾಡೋಕ್ಕಾಗತ್ತಾ ಅಂತಾಳೆ ಪೂಜಾ. ಆಗ ಲಕ್ಷ್ಮಿ ಮಗುವಿನ ಎತ್ಕೊಂಡು ಬಂದು ಕರೆಕ್ಟಾಗಿ ಹೇಳಿದೆ ಪೂಜಾ ಅಂತ ಒಳಗಡೆ ಬರ್ತಾಳೆ. ಭಾಗ್ಯ ಅವಳನ್ನು ನೋಡಿ ಖುಷಿಯಿಂದ ಲಡ್ಡು ಅಂತ ಕರೀತಾಳೆ. ಅಕ್ಕಮ್ಮ ಕೊಟ್ಟಿರೋ ಒಡವೆ ಮುಂದೆ ಎಲ್ಲ ಚಿಕ್ಕದೆ ಅಂತಾಳೆ ಲಕ್ಷ್ಮಿ. ಬಾರೆ ಬಂಗಾರಿ ಅಂತ ಮಗುನ ಎತ್ಕೊಂಡು ಎಷ್ಟು ದೊಡ್ಡದಾಗಿದೆಯಾ ರಾಜ್ಕುಮಾರ ಅಂತಾಳೆ ಭಾಗ್ಯ. ಹೇಗಿದ್ದೀರಾ ಅಂತೆಲ್ಲ ಲಕ್ಷ್ಮಿ ಮಾತಾಡಿಸ್ತಾಳೆ. ಗುಂಡಣ್ಣ ಬಂದು ಮಗುನ ಎತ್ಕೊಂಡು ಹೋಗ್ತಾನೆ. ಆಗ ಕುಸುಮ ಮತ್ತು ಧರ್ಮರಾಜ್ ಬರ್ತಾರೆ. ಲಕ್ಷ್ಮಿನ ಮಾತಾಡಿಸ್ತಾರೆ. ಪೂಜಾ ಕೈ ಲಕ್ಷ್ಮಿ ಕೈ ಹಿಡ್ಕೊಂಡು ಅಕ್ಕ ಅಂತಾಳೆ. ಏ ಏನಾಗಿದೆ ನಿನಗೆ, ಅಕ್ಕ ಅಂತೆಲ್ಲ ಕರಿತಿದ್ಯಾ, ಈ ತರಹ ಫಾರ್ಮಾಲಿಟೀಸ್ ಬೇಡ, ಮುಂಚೆ ಹೇಗೆ ಕರಿತಿದ್ಯೋ ಹಾಗೆ ಕರಿ ಅಂತಾಳೆ ಲಕ್ಷ್ಮಿ. ಲಡ್ಡು ಹೇಗೆ ಕಾಣಿಸ್ತಿದ್ದಾಳೆ ನಮ್ಮ ಮದುಮಗಳು ಅಂತಾಳೆ ಭಾಗ್ಯ. ಗೊಂಬೆ ಥರ ಕಾಣಿಸ್ತಿದ್ದಾಳೆ, ಮದುವೆಗೆ ಎಲ್ಲ ರೆಡಿನಾ ಅಂತಾಳೆ ಲಕ್ಷ್ಮಿ. ಅಕ್ಕನೇ ಕೇಳಬೇಕು, ಎಲ್ಲ ಅವಳೇ ಮಾಡ್ತಿರೋದು ಅಂತಾಳೆ ಪೂಜಾ. ನನ್ನ ಮದುವೆಲೂ ಹಾಗೆ ಅಕ್ಕಮ್ಮ, ನಿನ್ನಂಥ ಅಕ್ಕನ ಪಡೆಯೋಕೆ ನಾವು ಪುಣ್ಯ ಮಾಡಿದ್ದೀವಿ ಕಣೆ ಅಂತಾಳೆ ಲಕ್ಷ್ಮಿ. ಹಾಗೆಲ್ಲ ಏನೂ ಇಲ್ಲ ಅಂತಾಳೆ ಭಾಗ್ಯ. ಲಡ್ಡು ಹೇಳ್ತಿರೋದು ನಿಜ ಕಣೆ ಅಕ್ಕ ಅಂತಾಳೆ ಪೂಜಾ. ಅಕ್ಕಮ್ಮ ನಿನ್ನ ಜೀವನದಲ್ಲಿ ಸಾಕಷ್ಟು ಏರ್ಪೇರಾಗಿದೆ, ಅದರಿಂದ ನೀನು ಸಾಕಷ್ಟು ನೋವನ್ನು ಅನುಭವಿಸಿದ್ಯಾ. ಆದರೆ ನಮ್ಮ ವಿಷಯ ಅಂತ ಬಂದರೆ ಎಲ್ಲರನ್ನೂ ಮರೆತು ನಮಗೋಸ್ಕರ ನಿಂತ್ಕೋತೀಯ ಅಲ್ವಾ ಅಂತಾಳೆ ಲಡ್ಡು. ನಮ್ಮಿಬ್ಬರಿಗೂ ಅಕ್ಕನೂ ನೀನೆ, ಅಮ್ಮನೂ ನೀನೆ ಅಂತಾಳೆ ಪೂಜಾ. ಆಗ ಭಾಗ್ಯ ಇಬ್ಬರನ್ನು ತಪ್ಕೋತಾಳೆ. ಆಗ ಮಹಿತಾ ಬಂದು, ಭಾಗ್ಯ ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು, ಸೀರಿಯಸ್ ವಿಷಯ ಬಾ ಅಂತ ಕರೀತಾರೆ. ಭಾಗ್ಯ ಅಲ್ಲಿಂದ ಹೋಗ್ತಾಳೆ. ಈಚೆ ಈಚೆ ಮದುವೆ ಮಂಟಪಕ್ಕೆ ಪೂಜಾನ ಲಡ್ಡು ಮತ್ತು ಸುನಂದ ಎಲ್ಲ ಕರ್ಕೊಂಡು ಬರ್ತಾ ಇರ್ತಾರೆ. ಆಗ ಭಾಗ್ಯ ಓಡಿ ಬಂದು, ಪೂಜಾ ನೀನು ಹಸೆಮಣೆನ ಏರ್ತಿಲ್ಲ ಅಂತಾಳೆ. ಆಗ ಎಲ್ಲರೂ ಶಾಕ್ನಿಂದ ನೋಡ್ತಾರೆ. ಪೂಜಾ ಈ ಮದುವೆನ ಆಗ್ತಿಲ್ಲ ಅಂತ ಭಾಗ್ಯ ಹೇಳ್ತಾಳೆ. ಅವಳ ಕೈ ಹಿಡ್ಕೊಂಡು ಅಲ್ಲಿಂದ ಹೇಳ್ಕೊಂಡು ಹೋಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.